ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ವಿದ್ಯಾರ್ಥಿ ಜೀವನ ನಾವು ಹೇಳ್ತೀವಿ ಅದೊಂದು ಗೋಲ್ಡನ್ ಲೈಫ್ ಅಂತ. ಆದರೆ ಆ ಗೋಲ್ಡನ್ ಲೈಫ್ ಯಾಕೆ ಹೇಳ್ತೀವಿ ಅಂತಂದರೆ, ಮುಂದೆ ನಮಗೆ ಅದೆಲ್ಲದಕ್ಕೂ ಫೌಂಡೇಶನ್. ನಾವು ವಿದ್ಯೆ ಕಲಿಯೋದಿರ್ಬೋದು ಅಥವಾ ಆ ಸಮಯದಲ್ಲಿ ಕಲಿಯುವ ಸಮಯ, ಆ ಒಂದು ವಿದ್ಯೆಯನ್ನು ನಾವು ಕಲಿತಾ ಅನೇಕ ವಿಷಯಗಳನ್ನು ಕಲ್ತ್ಕೊಳ್ತಾ ನಮ್ಮ ಮುಂದಿನ ಬದುಕಿಗೆ ಭದ್ರ ಬುನಾದಿಯನ್ನು ಹಾಕ್ಕೊಳ್ತೇವೆ. ಅದಕ್ಕೆ ತಂದೆ ತಾಯಿಗಳು ಸಹ ಕೇಳ್ತಾ ಇರ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾರಾ, ಮುಂದೆ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತಗೋತಾರ, ಅಥವಾ ಮುಂದೆ ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ತಾರ. ಈ ರೀತಿ ಹಲವಾರು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಮೂಡ್ತಾ ಇರ್ತವೆ. ಹೇಗೆ ನಾವು ತಿಳ್ಕೊಳ್ಳೋದು, ನಮ್ಮ ಮಗ ಯಾವ ಥರ ಅವನಿಗೆ ಹೇಗೆ ಮುಂದೆ ಫ್ಯೂಚರ್ ಇದೆ, ವಿದ್ಯಾಭ್ಯಾಸದಲ್ಲಿ ಅವನು ಹೇಗಿದ್ದಾನೆ, ಅದನ್ನು ನಾವು KP astrology ಮೂಲಕ ತಿಳ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡೋಣ. ಈಗ ಇದು ಒಂದು ಕುಂಡಲಿ, ಅಂದರೆ ಒಬ್ಬ ವಿದ್ಯಾರ್ಥಿಯ ಕುಂಡಲಿಯನ್ನು ನಾವು ಇಲ್ಲಿ ಹಾಕೋದ್ರ ಮುಖಾಂತರವಾಗಿ ತಿಳ್ಕೊಳ್ಳೋಣ. ಇಲ್ಲಿ ಒಂದು ಕುಂಡಲಿ ತಮ್ಮ ಮುಂದೆ ಡೇಟ್ ಆಫ್ ಬರ್ತು, ಟೈಮ್ ಎಲ್ಲ ಇದೆ. ಇದರ ಒಂದು ಕುಂಡಲಿಯನ್ನು ನೋಡಿದಾಗ ಇಲ್ಲಿ ಲಗ್ನ ಮಕರ ಲಗ್ನ, ಈ ಮಕರ ಲಗ್ನದ ಕುಂಡಲಿ. ಹಾಗಾದರೆ ಈ ಒಂದು ವಿದ್ಯಾರ್ಥಿ ಹೇಗೆ ಓದ್ತಾನೆ ಮತ್ತು ಹೇಗಿದ್ದಾನೆ ಅನ್ನೋದನ್ನು ನಾವು ಯಾವ ರೀತಿ ನೋಡೋದು? ಇಲ್ಲಿ ನಾವು ದಶ, ಭುಕ್ತಿ, ಅಂತರ್ಭುಕ್ತಿಯನ್ನು ಗಮನಿಸೋಣ. ಶುಕ್ರದಶ, ಹಾಗೆಯೇ ಇಲ್ಲಿ ಶನಿ ಭುಕ್ತಿ, ಹಾಗೆಯೇ ಶುಕ್ರ ಅಂತರ್ಭುಕ್ತಿ. ಆದರೆ ಇದು ಮಾರ್ಚಲ್ಲಿ ಮುಗಿಯುತ್ತೆ. ನಾವಲ್ಲಿ ಮತ್ತೆ ಸೂರ್ಯನನ್ನು ಗಮನಿಸ್ಬೋದು. ಸರಿ, ಈಗ ನಾವು ಈ ವಿದ್ಯಾರ್ಥಿಯ ಈಗ ಒಂದು ಎಜುಕೇಷನ್ ನಡೀತಾ ಇದೆ. ಮುಂದೆ ಹೈಯರ್ ಎಜುಕೇಷನ್ಗೆ ನಾವು 9th ಕಸ್ಪಲ್ಲು ನೋಡಬೇಕಾಗತ್ತೆ. ಈಗ ನಾವು 4th ಕಸ್ಪಲನ್ನು ನೋಡೋಣ, ಹೇಗಿದೆ ಇವನ ಒಂದು ವಿದ್ಯಾಭ್ಯಾಸ. ಅಲ್ಲಿ 4th cuspal sublord Mercury ಅಥವಾ ಬುಧ ಆಗಿದ್ದಾನೆ. ಇಲ್ಲಿ ನಾವು ಬುಧನಲ್ಲಿ ಹೇಗಿದೆ, ಇಲ್ಲಿ ನಾವು ನೋಡ್ತಾ ಇದ್ದೀವಿ 6, 8, 12 ಎಲ್ಲ ಇದೆ. ಅಂದರೆ PUCಗಿಂತ ಮೊದಲು ಏನು ಒಂದು 6 8 12 ಅಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ಲ. ಯಾಕೆ ಅಂತಂದರೆ ಇದು ಡೀಪ್ ಸ್ಟಡಿ ಕಾಂಬಿನೇಷನು. ಆದರೆ ಈ ಒಂದು ಪ್ರೈಮರಿ ಅಥವಾ ಹೈಸ್ಕೂಲ್ ಹಂತಗಳಲ್ಲಿ ಇದು ಏನಾಗುತ್ತೆ ಅಂತಂದರೆ ಮಾರ್ಕ್ಸನ್ನು ಕಡಿಮೆ ತೆಗೆಯೋದಕ್ಕೆ ಕಾರಣ ಆಗುತ್ತೆ, ಮಾರ್ಕ್ಸ್ ಕಟ್ಟಾಗುತ್ತೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ ಬುಧ ಗುರುವಿನ ನಕ್ಷತ್ರದಲ್ಲಿ. ಈ ಬುಧ ಗುರು ಕಾಂಬಿನೇಷನ್ ಯಾವತ್ತೂ ವಿದ್ಯೆಯನ್ನು ಪ್ರೋತ್ಸಾಹಿಸುವಂಥದ್ದು. ಆದರೆ ಇಲ್ಲಿ ನಾವು 5ನ್ನು ನೋಡ್ತಿದ್ದೀವಿ, ಬುಧನಲ್ಲಿ 5 ಮತ್ತು 9. ಇಲ್ಲಿ ಹೇಗೆ ಪ್ಲ್ಯಾನೆಟರಿ ಲೆವೆಲಲ್ಲಿ 5 ಮತ್ತು 9 ಇದು ಏನನ್ನು ಹೇಳ್ತಾ ಇದೆ ಅಂತಂದರೆ ವಿದ್ಯಾರ್ಥಿ ಭಾಳಷ್ಟು ಲೇಜಿ ಇದ್ದಾನೆ, ಆಲಸಿಯಾಗಿದ್ದಾನೆ. ಅಂದರೆ ಓದೋದಕ್ಕೆ ಇವನಿಗೆ ಆಲಸ್ಯ, ಇವನ ಕೆಲಸ ಮಾಡೋದ್ರಲ್ಲಿಯೂ ಇವನಿಗೆ ಆಲಸ್ಯ. ಆದರೆ ಅದೇ ಅವನಿಗೆ ಏನಾದರೂ ವಿಡಿಯೋ ಗೇಮ್ ಆಟ ಆಡು ಅಥವಾ ಸ್ಪೋರ್ಟ್ಸು ಅಥವಾ ಇನ್ಯಾವುದಾದ್ರೂ ಸ್ವಲ್ಪ ಕಲೆ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ಅವನಿಗೆ ಅವನು ತೋರಿಸ್ತಾ ಇರ್ತಾನೆ, ಮತ್ತು ಅದರಲ್ಲಿ ಪ್ರೋತ್ಸಾಹ ಕೊಟ್ಟರೆ ಅದರಲ್ಲಿ ಮುಂದಕ್ಕೆ ಬರ್ತಾನೆ. ಆದರೆ ಕುಳಿತುಕೊಂಡು ಓದೋದಕ್ಕೆ ಈ ವಿದ್ಯಾರ್ಥಿಗೆ ಆಗ್ತಾ ಇರಲ್ಲ. ಆದರೆ ಇಲ್ಲಿ ಫೇಲ್ ಆಗಲ್ಲ, ಯಾಕೆ ಅಂತಂದರೆ 4 11 ಎಲ್ಲ ಇದೆ, 11 ಇದೆ. ಇದು ವಿದ್ಯಾರ್ಥಿ ಫೇಲ್ ಆಗುವಂತೆ ಮಾಡಲ್ಲ, ಆದರೆ ವಿದ್ಯಾರ್ಥಿಗೆ ಆಲಸ್ಯತನದಿಂದ ಓದಲಿಕ್ಕೆ ಆಗದೆ ಎಷ್ಟು ಮಾರ್ಕ್ಸು ಪಡಿಬೇಕೋ ಅಷ್ಟು ಮಾರ್ಕ್ಸು ಪಡೆಯಲ್ಲ. ವಿದ್ಯಾರ್ಥಿಯ ಒಂದು ಗಮನ ಸಾಕಷ್ಟು ಈ ಸ್ಪೋರ್ಟ್ಸಿನ ಕಡೆ ಇರ್ಬೋದು ಅಥವಾ ಸಾಹಿತ್ಯ ಇಂಥದ್ರ ಕಡೆಗೆ ಹೆಚ್ಚು ಅವನು ಒಲವನ್ನು ತೋರಿಸ್ತಾನೆ ಅಂತ ನಾವಿಲ್ಲಿ ನೋಡ್ಬೋದು. ಈಗ ನಾವು ದಶಾಭುಕ್ತಿ ಅಂತರ್ಭುಕ್ತಿ ನೋಡಿದ್ವಿ. ಏನಂತಂದರೆ ಇಲ್ಲಿ ಶುಕ್ರದಶ, ಶನಿ ಭುಕ್ತಿ, ಶುಕ್ರ ಅಂತರ್ಭುಕ್ತಿ. ಇಲ್ಲಿ ಶುಕ್ರ ದಶೆಯನ್ನು ನೋಡೋಣ. ಶುಕ್ರ ದಶೆಯಲ್ಲೂ ಕೂಡ 12 ಇದೆ. ಹಾಗೆಯೇ ಅಂದರೆ ವಿದ್ಯಾಭ್ಯಾಸ ಒಂದು ಸಾಮಾನ್ಯ ಗತಿಯಲ್ಲಿ ಇಲ್ಲಿ ಸಾಗತ್ತೆ, ಸ್ವಲ್ಪ ಮಟ್ಟಿಗೆ ಮಾರ್ಕ್ಸ್ ಕಡಿಮೆ ಆಗುತ್ತೆ. 9 ಸಹ ಇರೋದ್ರಿಂದ ಆಲಸ್ಯ ಇದ್ದೇ ಇರುತ್ತೆ. ಇಲ್ಲಿ ಶನಿ ಭುಕ್ತಿ ಇಂಪಾರ್ಟೆಂಟು. ಅಂದರೆ ಆ ಒಂದು ಫುಲ್ ದಶಾ ಪೀರಿಯಡಲ್ಲಿ, ಆ ಮಧ್ಯ ಮಧ್ಯ ಪೀರಿಯಡಲ್ಲಿ ಏನಾದರೂ ಒಂದು ಇವೆಂಟನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಇಲ್ಲಿ ಶನಿ ರಾಹುವಿನ ನಕ್ಷತ್ರದಲ್ಲಿ ಇಲ್ಲಿ ನಾವು ನೋಡ್ತೀವಿ 3 5 6 8 12 ಫುಲ್ ಮಾರ್ಕ್ಸ್ ಕಟ್ಟಾಗುವಂತಹ ಕಾಂಬಿನೇಷನು, ಮತ್ತು 5 ಮತ್ತು 9 ಕೂಡ ಇದೆ. ಅಂದರೆ ಆಲಸ್ಯದಿಂದ ಇವನು ಸಾಕಷ್ಟು ಮಾರ್ಕ್ಸನ್ನು ಕಳೆದುಕೊಳ್ತಾನೆ. ಇಲ್ಲಿ ನಾವು ನೋಡ್ತೀವಿ ನಕ್ಷತ್ರ ಲಾರ್ಡ್ ರಾಹು ಇದ್ದರೆ ಸಬ್ ಲಾರ್ಡ್ ಮರ್ಕ್ಯುರಿ ಆಗಿದ್ದಾನೆ, ಬುಧ ಆಗಿದ್ದಾನೆ. ಬುಧನಲ್ಲಿನೂ 5 9 ಇದೆ, 6 8 ಇದೆ.
ಇಲ್ಲಿ ನಮಗೆ ಕ್ಲಿಯರ್ ಆಗಿ ನಮಗೆ ಏನು ಪಿಕ್ಚರ್ ಕೊಡ್ತಾ ಇದೆ ಅಂತಂದರೆ, ಈ ಒಂದು ವಿದ್ಯಾರ್ಥಿಯಲ್ಲಿ ಭಾಳಷ್ಟು ಆಲಸ್ಯತನ ಇದೆ. ಆಲಸ್ಯತನದಿಂದ ಇವನು ಸಾಕಷ್ಟು ಮಾರ್ಕ್ಸನ್ನು ಕಳ್ಕೊಳ್ತಾನೆ. ಮತ್ತು ಓದೋದರ ಕಡೆಗೆ ಆಸಕ್ತಿಗಿಂತ ಅವನಿಗೆ ಬೇರೆ ಸ್ಪೋರ್ಟ್ಸು ಅಥವಾ ಬೇರೆ ಎಂಟರ್ಟೈನ್ಮೆಂಟು ತುಂಬ ಇಷ್ಟ ಅನ್ನೋದು. ಇಲ್ಲಿ ಹಾಗಾದರೆ ಇಲ್ಲಿ ಈ ರೀತಿಯ ವಿದ್ಯಾರ್ಥಿಗಳಿಗೆ ಏನು ಮಾಡೋದು ಅಂದರೆ, ಕೆಲವರಿಗೆ ಪ್ರಶ್ನೆ ಬರ್ಬೋದು, ಅಂದರೆ ಈ ಥರ ವಿದ್ಯಾರ್ಥಿ ಲೇಜಿ ಇದ್ದಾಗ ಏನು ಮಾಡಬೇಕು, ಅದಕ್ಕೆ ಯಾವ ಥರದ ರೆಮಿಡೀಸ್ ಉಪಯೋಗಿಸ್ಬೇಕು? ಸರಿ, ಅವನ ಒಂದು ವಿದ್ಯೆಯಲ್ಲಿ ಫೋರ್ಸ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಮಕ್ಕಳಲ್ಲಿ ಕೆಲವೊಮ್ಮೆ ಫೋರ್ಸ್ ಮಾಡಿದರೆ ತುಂಬ ವ್ಯತಿರಿಕ್ತ ಪರಿಣಾಮಗಳನ್ನು ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೀವಿ. ಆದರೆ ಫೋರ್ಸ್ ಮಾಡೋಕ್ಕಾಗಲ್ಲ. ಹಾಗಂತ ಹೇಳಿ ಒಂದು ಮಗು ಒಂದು ಹಂತದವರೆಗಾದರೂ ವಿದ್ಯೆಯನ್ನು ಓದಲಿ ಅಥವಾ ಪಾಸ್ ಆಗಲಿ ಅಥವಾ ಒಂದು ತಕ್ಕ ಮಟ್ಟಿಗಾದರೂ ಒಂದು ಮಾರ್ಕ್ಸ್ ತೆಗಿಲಿ, ರ್ಯಾಂಕ್ ಅಲ್ಲ, ಒಂದು ಪಾಸ್ ಆಗ್ತಾ ಹೋಗಲಿ, ಮುಂದೆ ತನ್ನ ಜೀವನವನ್ನು ಕಟ್ಕೊಳ್ಳಿ ಅಂತಕ್ಕಂತಹ ಒಂದು ಶುಭಾಶಯ ಪ್ರತಿಯೊಬ್ಬ ತಂದೆ ತಾಯಿಗಳಿಗಿರುತ್ತೆ, ಹಾಗೆ ಕಲಿಸುವಂತಹ ಗುರುಗಳಿಗೆ ಇರುತ್ತೆ. ಹಾಗಿರುವಾಗ ಅಲ್ಲಿ ಈ ರೀತಿ ವಿದ್ಯಾರ್ಥಿ ಲೇಜಿ ಆದಾಗ ಏನು ಮಾಡ್ತಕ್ಕಂಥದ್ದು, ಯಾವ ರೀತಿಯ ಅಲ್ಲಿ ನಾವು ನಿರ್ಣಯವನ್ನು ಕೈಗೊಳ್ತಕ್ಕಂಥದ್ದು. ಇಲ್ಲಿ ನಾವು ಏನಂತಂದರೆ ಗಮನಿಸ್ತಕ್ಕಂಥದ್ದು, ಸಾಮಾನ್ಯವಾಗಿ ಲೇಜಿ ಇರ್ತಕ್ಕಂಥವ್ರಲ್ಲಿ ಏನಾದರೂ ಒಂದು ಮಂಗಳ ವೀಕ್ ಇದಾನ ಅಂತ ಗಮನಿಸ್ತಕ್ಕಂಥದ್ದು, ಅಥವಾ ಚಂದ್ರ ವೀಕ್ ಇದಾನ ಅಂತ ಗಮನಿಸ್ತಕ್ಕಂಥದ್ದು. ಕೆಲವೊಮ್ಮೆ ಮಂಗಳ ಚೆನ್ನಾಗಿರ್ತಾನೆ, ಚಂದ್ರ ವೀಕ್ ಇರ್ತಾನೆ. ಈ ಒಂದು ಜಾತಕದಲ್ಲಿ ನಾವು ಗಮನಿಸಿದ ಹಾಗೆ ಏನಿದೆ, ಇಲ್ಲಿ ನಾವು ಲಗ್ನ ಚಾಟನ್ನು ನೋಡೋಣ. ನಾಲ್ಕನೇ ಅಧಿಪತಿಯಾದಂತಹ ಮಂಗಳ 12ರಲ್ಲಿದ್ದಾನೆ, ಅಂದರೆ ವಿದ್ಯಾಭ್ಯಾಸದ ಅಧಿಪತಿ 12ರಲ್ಲಿದ್ದಾನೆ. ಮಂಗಳ ಇಲ್ಲಿ ಮಂಗಳ ನ್ಯಾಚುರಲ್ ಆಗಿಯೂ ವೀಕ್ ಆಗಿದ್ದಾನೆ, ಮತ್ತು ವಿದ್ಯೆಗೆ ಅವನು ಅಧಿಪತಿಯಾಗಿಯೂ ವೀಕ್ ಆಗಿದ್ದಾನೆ. ಅದಕ್ಕೆ ಮಂಗಳನಿಗೆ ತಕ್ಕಂತಹ ರೆಮಿಡೀಸ್ಗಳನ್ನು ಇಲ್ಲಿ ಮಾಡಿಕೊಳ್ತಕ್ಕಂಥದ್ದು. ಅಲ್ಲಿ ಸುಬ್ರಹ್ಮಣ್ಯನ ಆರಾಧನೆ ಇಲ್ಲ ಅಲ್ಲಿ ಆಂಜನೇಯನ ಆರಾಧನೆ ಒಳ್ಳೆಯದು. ಇನ್ನು ಮನೆಯಲ್ಲಿ ದಕ್ಷಿಣ ದಿಕ್ಕಿಗೆ ಕೆಂಪು ಹೂಗಳನ್ನು ಇಡ್ತಕ್ಕಂಥದ್ದು ಅಥವಾ ಬೆಳೆಸ್ತಕ್ಕಂಥದ್ದು. ಇದರಿಂದ ಅವನಲ್ಲಿ ಇರತಕ್ಕಂತಹ ಲೇಸಿನೆಸ್ಸಲ್ಲಿ ಸ್ವಲ್ಪ ಬದಲಾವಣೆ ಆಗಿ ಆ್ಯಕ್ಟಿವ್ ಆಗೋದನ್ನು ನಾವು ನೋಡೋದಕ್ಕಾಗತ್ತೆ. ಹಾಗೆಯೇ ಒಂದು ವೇಳೆ ಅವನು ಮಾಡೋದಕ್ಕೆ ಸಿದ್ಧನಿಲ್ದಲ್ಲಿ, ಮತ್ತು ಕೆಲವೊಂದು ಸಾರಿ ಮಕ್ಕಳನ್ನ ಏನು ಮಾಡ್ತಾರೆ, ಅಲ್ಲಿ ಇಲ್ಲಿ ಎಲ್ಲೋ ಕಡೆ ಓದೋದಕ್ಕೆ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಆದರೆ ಒಂದು ಈಶಾನ್ಯ ದಿಕ್ಕಿನಲ್ಲಿ ಮಗು ಅಟ್ಲೀಸ್ಟ್ ಕೂತ್ಕೊಂಡು ಹೋದರೆ ಸ್ವಲ್ಪ ಒಳ್ಳೆಯ ಒಂದು ಮಾರ್ಕ್ಸನ್ನು ಪಡೆಯೋದಕ್ಕಾಗತ್ತೆ. ಮತ್ತು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಓದ್ತಕ್ಕಂಥದ್ದು. ಇನ್ನೊಂದು, ಮಕ್ಕಳು ಕೆಲವೊಮ್ಮೆ ಈ ಥರ ಲೇಜಿ ಆದಾಗ ಅವರು ಮಾಡ್ತಾರೆ ಅಂತಂದಾಗ, ಅಥವಾ ನಾವು ಅವರನ್ನು ಕರ್ಕೊಂಡು ಹೋದರೆ ಬರ್ತಾರೆ ಅಂತಂದರೆ, ಶನಿವಾರ ಶನಿವಾರ ಅರಳಿ ಮರಕ್ಕೆ ನೀರನ್ನು ಹಾಕಿ ಒಂದು 5 ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥದ್ದು ಸಹ ಬಹಳ ಒಳ್ಳೆಯದು. ಈ ರೀತಿ ಅವರಲ್ಲಿ ಮಕ್ಕಳು ಲೇಜಿ ಆದಾಗ ಅವರಿಗೆ ಬೇರೆಯ ಒಂದು ಆ್ಯಕ್ಟಿವ್ ಆಗುವಂತಹ ಈ ಥರ ಕೆಲವೊಂದು ರೆಮಿಡಿ. ಅದೇ ರೀತಿ ಚಂದ್ರ 6 ಅಥವಾ 8 ಅಥವಾ 12ನೇ ಮನೆಗಳಲ್ಲಿರ್ಬೋದು. ಇಲ್ಲೂ ಸಹ ಈ ಕುಂಡ್ಲಿಯಲ್ಲಿ ಚಂದ್ರ ವೀಕ್ ಇದ್ದಾನೆ. ಆಗ ಚಂದ್ರನಿಗೆ ತಕ್ಕಂತಹ ರೆಮಿಡಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಚಂದ್ರನಿಗೆ ಅಥವಾ ಮಂಗಳನಿಗೆ ಸಂಬಂಧಪಟ್ಟಂಥ ಅನೇಕ ರೆಮಿಡಿಗಳನ್ನ ಮೊದಲೇ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದೆ, ಅದು ತಾವು ವೀಕ್ಷಿಸ್ಬೋದು. ಪ್ಲೇಲಿಸ್ಟಲ್ಲಿ ಇಂದ್ರಧನು ಆಸ್ಟ್ರೋ ಕೇರ್ ಪ್ಲೇಲಿಸ್ಟಲ್ಲಿ ತಮಗೆ ಅವೆಲ್ಲ ಲಭ್ಯ ಇದೆ. ಈ ರೀತಿ ನಾವು ಮೊಟ್ಟ ಮೊದಲನೇದಾಗಿ ಅವನು ಓದ್ತಾನ ಅಥವಾ ಓದ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಏನು? ಲೇಸಿನೆಸ್ಸೇ ಕಾರಣನ ಅಥವಾ ಓದಿದ್ರೆ ತಲೆಗೆ ಹತ್ತಾ ಇಲ್ವಾ, ಅಥವಾ ಪ್ರಯತ್ನ ಪಟ್ಟಿದ್ದು ಅದು ಫಲ ಸಿಗೋ ಥರ ಇಲ್ವಾ, ಇದೆಲ್ಲವನ್ನ ಕುಂಡ್ಲಿಯಲ್ಲಿ ಗಮನಿಸಬೇಕಾಗತ್ತೆ. ಇಲ್ಲಿ ಕೇವಲ ಲೇಸಿನೆಸ್ ಬಗ್ಗೆ ಮಾತ್ರ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಹೀಗೆ ವಿದ್ಯಾರ್ಥಿಗಳು ಓದದೇ ಇರೋದಕ್ಕೆ ನಾನಾ ಥರದ ಕಾರಣ ಇರುತ್ತೆ. ಮೊಟ್ಟ ಮೊದಲು ಆ ಕಾರಣಗಳನ್ನ ನಾವು ಕಂಡುಹಿಡ್ಕೊಳ್ತಕ್ಕಂಥದ್ದು, ನಂತರ ಅದಕ್ಕೆ ಸ್ವಲ್ಪ ರೆಮಿಡಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಮುಂದೆನೂ ಸಹ ವಿದ್ಯಾರ್ಥಿ ಅದೇ ರೀತಿಯಲ್ಲಿ ಹೋಗ್ತಾನೆ ಅಂತಂದಾಗ ಅಲ್ಲಿ ಅವನನ್ನು ಯಾವುದರಲ್ಲಿ ತೊಡಗಿಸೋದ್ರ ಮುಖಾಂತರ ಅವನು ಅಟ್ಲೀಸ್ಟ್ ಮುಂದೆ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡ್ಬೋದು ಅನ್ನೋದನ್ನು ನೋಡ್ತಕ್ಕಂಥದ್ದು. ಅಲ್ಲದೆ ವಿದ್ಯಾರ್ಥಿಗಳಿಗೆ ಬೇರೆ ರೂಪದ ಯಾವುದಾದ್ರೂ ತೊಂದರೆ ಎದುರಾಗಿದೆಯಾ ಅಂತ ಗಮನಿಸ್ತಕ್ಕಂಥದ್ದು. ಎಲ್ಲ ರೀತಿಯಲ್ಲೂ ಸ್ವಲ್ಪ ಗಮನಿಸಿ ನಿರ್ಣಯಗಳನ್ನ ಕೈಗೊಳ್ತಕ್ಕಂಥದ್ದು. ಇದಾಗಿತ್ತು ಇವತ್ತು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.